ಎಲ್ಲರಿಗೂ ನಮಸ್ಕಾರ. ಚಿಕ್ಕಮಗಳೂರಿನ ನಾಗರಿಕ ಬಂಧುಗಳೇ, ನಿಮಗೊಂದು ಸುವರ್ಣಾವಕಾಶ. ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಬಸವತತ್ವ ಪೀಠ, ಬಸವ ಮಂದಿರ, ಕಲ್ಯಾಣ ನಗರ, ಇಲ್ಲಿ ಸ್ಟೀಲ್ ಬ್ಯಾಂಕ್ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸ್ತಿದ್ದಾರೆ. ಈ ಕಾರ್ಯಕ್ರಮ ಸ್ಟೀಲ್ ಬ್ಯಾಂಕ್ ಅಂದರೆ ಏನು ಅಂದ್ಕೊಂಡ್ರಾ? ಹೌದು, ಸ್ಟೀಲ್ ಬ್ಯಾಂಕ್ ಬಗ್ಗೆನೂ ತಿಳ್ಕೊಳ್ಳೋಣ. ಸ್ಟೀಲ್ ಬ್ಯಾಂಕ್ ಅಂದರೆ ನಾವು ನಮ್ಮ ಮನೆಗಳಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಸಾಮಾನ್ಯವಾಗಿ ಅಡಿಕೆ ತಟ್ಟೆ, ಬಾಳೆದೆಲೆ, ಪೇಪರ್ ತಟ್ಟೆ, ಲೋಟ ಈ ಥರದ್ದೆಲ್ಲ ತರ್ತೀವಿ. ಇದೆಲ್ಲ ತಂದು ಕಾರ್ಯಕ್ರಮ ಮುಗಿದ್ಮೇಲೆ ಆ ತ್ಯಾಜ್ಯವನ್ನು ವಿಲೇವಾರಿ ಮಾಡಲಿಕ್ಕೆ ಮತ್ತೊಂದಕ್ಕೆ ನಮಗೆ ಕಷ್ಟ ಸಾಧ್ಯನೂ ಆಗ್ತದೆ. ಹಾಗಾಗಿ ಐಸಿರಿ ಫೌಂಡೇಶನ್ ವತಿಯಿಂದ ಸ್ಟೀಲ್ ಬ್ಯಾಂಕನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಆದ್ದರಿಂದ ನಾವು ಅವ್ರ ಬ್ಯಾಂಕಲ್ಲಿ ಹೋಗಿ ನಾವು ಟೆನ್ ಪರ್ಸೆಂಟ್ ಡೆಪಾಸಿಟ್ ಮಾಡಿ ನಮ್ಮ ಮನೆಗೆ ಎಷ್ಟು ಅವಶ್ಯಕತೆ ಬೇಕೋ ಅಷ್ಟು, ನೂರು, ಇನ್ನೂರು, ಮುನ್ನೂರು ಎಷ್ಟು ತಟ್ಟೆ ಬೇಕೋ ಅಷ್ಟು ಕೊಡ್ತಾರೆ. ನಾವು ತಂದು ಕಾರ್ಯಕ್ರಮ ಮುಗಿದಾದ ನಂತರ ಆ ತಟ್ಟೆಗಳನ್ನು, ಆ ಲೋಟಗಳನ್ನು ಪುನಃ ಅವರಿಗೆ ಹಿಂತಿರುಗಿಸಿದಾಗ ಅವರು ನಾವು ಕಟ್ಟಿರ್ತಂಥ ಡೆಪಾಸಿಟ್ ಅಮೌಂಟನ್ನ ನಮಗೆ ರಿಟರ್ನ್ ಮಾಡ್ತಾರೆ. ಹಾಗಾಗಿ ಅವರ ಸಹಾಯದಿಂದ ನಮ್ಮ ಮನೆ ಕಾರ್ಯಕ್ರಮಕ್ಕೆ ಉಚಿತವಾಗಿ ತಟ್ಟೆ ಕೊಟ್ಟಂಗಾಯಿತು, ನಮ್ಮ ಮನೆಗೆ ಬಂದಾಯಿತು. ಕಾರ್ಯಕ್ರಮವನ್ನು ಯಶಸ್ವಿಪೂರ್ಣವಾಗ್ತದೆ. ಆಗ ನಮ್ಮ ಮನೆಯಲ್ಲಿ ತ್ಯಾಜ್ಯನೂ ಉಳಿಯೋದಿಲ್ಲ, ಎಲ್ಲ ಸರಿಯಾಗ್ತದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀಯುತ ಶ್ರೀ ಶ್ರೀ ಬಸವತತ್ವ ಪೀಠದ ಪೀಠಾಧ್ಯಕ್ಷರಾದ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಬಸವಮುರಳೀಧರ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರ್ತಾ ಇದೆ. ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕೆ ಖ್ಯಾತ ನಟರು, ನಿರ್ದೇಶಕರು ಆದಂಥ ಟಿ ಎಸ್ ನಾಗಭರಣ ಸರ್ ಅವರು ಬರ್ತಿದ್ದಾರೆ. ಇದರ ಜೊತೆಗೆ ನಮ್ಮ ಸ್ಥಳೀಯ ಗೌರವಾನ್ವಿತ ಶಾಸಕರಾದಂಥ ಎಚ್ ಡಿ ತಮ್ಮಣ್ಣವರು ಇರ್ತಾರೆ. ಇನ್ನು ಹಲವು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ನಗರವನ್ನು ಶುಚಿಯಾಗಿ ಸ್ವಚ್ಛವಾಗಿ ಇಡಲು ಎಲ್ಲರೂ ಸಹಕರಿಸೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.